ಹಾಯ್ ಎಲ್ಲರಿಗೂ, ಇವತ್ತಿನ ದಿನ ನಾವು ಓಡು ದೋಸೆಯನ್ನು ಯಾವ ರೀತಿಯಲ್ಲಿ ನಾವು ಮಾಡ್ಕೊಳ್ಬೋದೆಂಬುದಾಗಿ ನಿಮ್ಮನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ಓಡು ದೋಸೆಗೆ ಉಪ್ಪು ದೋಸೆ ಎಂಬುದಾಗಿ ಕೂಡ ಕರೀತಾರೆ, ಹಾಗೆ ಕಪ್ಪ ರೊಟ್ಟಿ ಎಂಬುದಾಗಿ ಕೂಡ ಇದನ್ನು ಕರೆಯುತ್ತಾರೆ. ಇದನ್ನು ಯಾವ ರೀತಿಯಲ್ಲಿ ನಾವು ಮಾಡ್ಕೊಳ್ಬೋದೆಂಬುದಾಗಿ ನಾವು ನೋಡ್ಕೊಳ್ಳುವ. ಮೊದಲಿಗೆ ನಾನಿಲ್ಲಿ ಒಂದು ಎರಡು ಗ್ಲಾಸಿನಷ್ಟು ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೆ. ಇದನ್ನು ಚೆನ್ನಾಗಿ ನಾನು ತೊಳ್ಕೊಂಡಿದ್ದೇನೆ. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಬೆಳ್ತಕ್ಕಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಈಗ ಇದನ್ನೊಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೊಳ್ಬೇಕು. ಇಲ್ಲಿ ನಾನೆಲ್ಲ ಗ್ರೈಂಡ್ ಮಾಡಲಿಕ್ಕೆ ಒಟ್ಟಿಗೆ ಆಗೋದಿಲ್ಲ, ಅದಕ್ಕೆ ಅರ್ಧ ಅಕ್ಕಿಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಇದಕ್ಕೆ ನಾನೀಗ ಒಂದು ಕಪ್ಪಿನಷ್ಟು ತೆಂಗಿನ ತುರಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನಾವೀಗ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಗ್ರೈಂಡ್ ಆಗಿದೆ. ತುಂಬ ನೀರಾಕಿ ಗ್ರೈಂಡ್ ಮಾಡ್ಕೊಳ್ಳೋದು ಬೇಡ. ಹಾಗೆ ಉಳಿದ ಅಕ್ಕಿಯನ್ನು ಕೂಡ ನಾನು ಗ್ರೈಂಡ್ ಮಾಡಿ ತಗೊಳ್ತಾ ಇದ್ದೇನೆ. ಈಗ ಇದು ರೆಡಿಯಾಗಿದೆ. ಈಗ ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಿನಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೇನೆ. ಈಗ ಇದನ್ನು ನಾವು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟು ಅದಕ್ಕೆ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇಲ್ಲಿ ನಾನು ಕಾವಲಿಯನ್ನು ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೇನೆ. ಇದು ಚೆನ್ನಾಗಿ ಬಿಸಿ ಆಗಬೇಕು. ಹೈ ಫ್ಲೇಮಿನಲ್ಲಿಟ್ಟು ಚೆನ್ನಾಗಿ ನಾವು ಬಿಸಿ ಮಾಡಿಕೊಳ್ಬೇಕು. ಈಗ ಚೆನ್ನಾಗಿ ಬಿಸಿಯಾದಂಥ ಕಾವಲಿಗೆ ರೆಡಿ ಮಾಡಿಟ್ಕೊಂಡಂಥ ಹಿಟ್ಟನ್ನು ಹೀಗೆ ನಾವು ಉಯ್ಕೊಳ್ಬೇಕು. ಯಾವ ಕಾರಣಕ್ಕೂ ಗ್ಯಾಸನ್ನು ನಾವು ಸಿಮ್ಮಲ್ಲಿ ಇಡಬಾರ್ದು, ಹೈ ಫ್ಲೇಮಲ್ಲೇ ಇರಬೇಕು. ಈಗ ಈ ಹೊತ್ತಿಗೆ ಇದಕ್ಕೆ ನಾವು ಕಾವಲಿಯನ್ನು ನಾವೀಗ ಮುಚ್ಚಬೇಕು. ಈಗ ಇದರ ಗ್ಯಾಸಿನ ಆ ಒಂದು ಉರಿಯನ್ನು ತುಂಬ ಒಂದು ಸಿಮ್ಮಲ್ಲಿಟ್ಟು ಇದನ್ನು ನಾವು ಬೇಯಿಸ್ಕೊಳ್ಬೇಕು. ಈಗ ಇದು ರೆಡಿಯಾಗಿದೆ. ಇದನ್ನು ನಾವಿನ್ನು ತೆಗಿಬೋದು. ಈಗ ಕಪ್ಪ ರೊಟ್ಟಿ ಅಥವಾ ಓಡು ದೋಸೆ ರೆಡಿಯಾಗಿದೆ.
ಈಗ ಇನ್ನೊಂದು ದೋಸೆಯನ್ನು ನಾವು ಉಯ್ಯುವ ಮೊದಲು ಇದನ್ನು ನಾವು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು. ಅದಕ್ಕಾಗಿ ಇಲ್ಲಿ ನಾನು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೂ ಇದನ್ನು ನಾವು ಚೆನ್ನಾಗಿ ಹೀಗೆ ಒಂದು ಬಟ್ಟೆಯಲ್ಲಿ ನಾವು ಕ್ಲೀನ್ ಮಾಡ್ಕೊಳ್ಬೇಕು. ಈಗ ಪುನಃ ಹೈ ಫ್ಲೇಮಲ್ಲಿಟ್ಟು ಇದಕ್ಕೆ ನಾವು ದೋಸೆಯನ್ನು ನಾವು ಒಯ್ಕೊಳ್ಬೇಕು. ಈಗ ಇದು ಕೂಡ ರೆಡಿಯಾಗಿದೆ. ಇದನ್ನು ನಾವು ತೆಗಿಬೋದು. ಈಗ ಕಪ್ಪ ರೊಟ್ಟಿ ರೆಡಿಯಾಗಿದೆ, ಓಡು ದೋಸೆ ರೆಡಿಯಾಗಿದೆ. ಇದನ್ನು ನಾವಿನ್ನು ಸರ್ವ್ ಮಾಡ್ಕೊಳ್ಬೋದು.